ಮೇಲ್ಮನೆ ಚುನಾವಣೆ ಮತದಾನ ಆರಂಭವಾಗಿದ್ದು, ಸೋಮವಾರಪೇಟೆಯ ಪಟ್ಟಣ ಪಂಚಾಯತ್ ಆವರಣದಲ್ಲಿ ಎರಡು ಕ್ಷೇತ್ರಗಳ ಪ್ರತ್ಯೇಕ ಮತಗಟ್ಟೆ, ನೈಋತ್ಯ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನಕ್ಕೆ ಉತ್ಸಾಹ ತೋರಿಸುತ್ತಿದ್ದಾರೆ ಪ್ರಜ್ಞಾವಂತರು. ತಹಶೀಲ್ದಾರ್ ನವೀನ್ ಕುಮಾರ್ ಮೇಲುಸ್ತುವಾರಿಯನ್ನು ವಹಿಸಿದ್ದು, ಕಾಲು ಮುರಿದುಕೊಂಡಿದ್ದರು ಪತಿಯ ಸಹಾಯದಿಂದ ಕಿರುಕೂಡಲಿ ಮಠದ ಶಾಲೆಯ ದಂಪತಿ ಮತ ಚಲಾಯಿಸಿದ್ದಾರೆ. ಇನ್ನು ಹಸುಗೂಸನ್ನ ಕಂಕುಳಲ್ಲಿ ಎತ್ತಿಕೊಂಡು ಮತ ಚಲಾಯಿಸಿದ ಶನಿವಾರ ಸಂತೆ ಸೇಕ್ರೆಡ್ ಹಾರ್ಟ್ ಶಾಲೆಯ ಶಿಕ್ಷಕಿ ಹಾಗೂ ಬಿಜೆಪಿ, ಕಾಂಗ್ರೆಸ್ ಸೇರಿದಂತೆ ಪಕ್ಷೇತರ ಅಭ್ಯರ್ಥಿ ದಿನೇಶ್ ಪರವಾಗಿ ಪ್ರಚಾರದ ಜೊತೆಗೆ ಮತಯಾಚನೆ ಕೂಡ ಮಾಡಲಾಗ್ತಿದೆ.
ಹೆಸರು ನಿಮ್ಮದು?
ಯಶಸ್ವಿನಿ.